ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಇವತ್ತು ಶುಕ್ರವಾರ, ಅದರಲ್ಲೂ ಅಜ್ಜಿ ಹಬ್ಬ ಬೇರೆ. ಸೊ ಹಾಗಾಗಿ ಮನೇಲಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹೊರಗಡೆದೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿಕೊಂಡು
ಗಿಡಗಳೆಲ್ಲ ಸೈಡ್ಗಿತ್ತಲ್ಲ, ಅದನ್ನೆಲ್ಲ ಬೆಳಗ್ಗೆನೆ ನೀಟಾಗಿ ಎದುರುಗಡೆ ಜೋಡಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಆಲ್ರೆಡಿ ತುಂಬ ಹೊತ್ತಾಗಿದೆ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಿಂಚುದು ಸೆಕೆಂಡ್ ರೌಂಡ್ ನಿದ್ದೆ ಇದು. ಅವರಪ್ಪ ಮಲಗಿಸಿರೋದು, ನಾನಲ್ಲ. ಯಾಕಂದರೆ ಅವಳನ್ನ ಹಿಡ್ಕೊಂಡು ಕೆಲಸ ಮಾಡೋದು ತುಂಬ ಕಷ್ಟ ಅಂತೇಳಿ. ಸೊ ಜಯಂತ್ ಅವಳನ್ನ ಮಲಗಿಸಿ ಇವಾಗ ಮಕ್ಕಳಿಗಿಬ್ರಿಗೂ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದಾರೆ. ತುಂಬ ಹೊತ್ತಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಅವ್ರಿಗೊಂದು ಸ್ವಲ್ಪ ತಿಂಡಿ ತಿನ್ನಿಸಿ ಸ್ನಾನ ಮಾಡಿಸಿ ರೆಡಿ ಮಾಡಿಸಿದ್ದೀವಿ. ಫಸ್ಟ್ ಟೈಮ್ I think ಚಿಟ್ಟಿಗೆ ಆಪ್ರೇಷನ್ ಅದಾದಮೇಲೆ ಇವತ್ತೇ ಸ್ನಾನ ಮಾಡಿಸಿರೋದು. ಅದು ಮತ್ತು ಗಾಯಕ್ಕೆ ಈ ನೀರೇ ಟಚ್ ಆಗದಿರ ಮಾಡಿಸಿದ್ದಾರೆ ಜಯಂತ್ ಅವರು. ಸೊ ನನ್ನ ಗಂಡಂಗೆ ಎಷ್ಟು thanks ಹೇಳಿದ್ರು ಕಡಿಮೆನೇ, ಯಾಕಂದರೆ ತುಂಬ ಕೆಲಸಗಳಲ್ಲಿ ಭಾಗಿಯಾಗಿ ನನ್ನ ಜೊತೆ ನಿಂತು ನನಗೆ ಭಯ ಆಗುವಂಥ ಕೆಲಸಗಳನ್ನೂ ಕೂಡ ಕೂಡ ಅವರು ಕೂಡ ತುಂಬ ಈಸಿಯಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ನಾನು ಅಂತೀನಿ ಕೆಲವೊಮ್ಮೆ ಭಯ ಆಗಲ್ವ ನಿನಗೆ ಅಂತೇಳಿ, ಭಯ ಆಗುತ್ತೆ, ಬಟ್ ಏನು ಮಾಡೋದು, ತಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಸೊ ಹಾಗೆ ಇನ್ನು ನಾನು ಕೂಡ ಇವತ್ತು ಬೇಗ ಮೀನ್ಸ್ ಮನೇಲಿರೋ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದಾಯ್ತು. ಯಾಕಂದರೆ ಬೇಳೆ ಎಲ್ಲ ಹಾಕಬೇಕು ಅಂತಂದರೆ
ಅಜ್ಜಿ ಹಬ್ಬಕ್ಕೆ ಮತ್ತೆ ಫ್ರೆಶ್ ಅಪ್ ಆಗಿರಬೇಕು ಅಂತ ಹೇಳಿ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಮುಗಿಸ್ಕೊಂಡು, ಅಂದರೆ ಕಸ ಹೊಡೆದು ನೆಲ ಒರೆಸೋದು ಪ್ರತಿಯೊಂದು ಎ ಟು ಝೆಡ್ ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ಹಬ್ಬಕ್ಕೋಸ್ಕರನೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋವಂಥ ಕೆಲಸಗಳನ್ನ ಬಿಟ್ಟು ಇನ್ನೆಲ್ಲ ಮಾಡ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿದ್ದೀವಿ. ಆ್ಯಂಡ್ ಮಿಟ್ಟುಗೆ ಊಟ ಮಾಡಬಾರಮ್ಮ ಅಂತಂದರೆ ಬೇಡ ಅಂತಂದ್ರು. ಸೊ ಹಾಗಾಗಿನೇ ಮ್ಯೂಸ್ಲಿ ಕೊಡ್ತಾ ಇದ್ದೀನಿ. So muesli twelve in one Kellogg's ಅಂತ ಇರುತ್ತಲ್ಲ, ಅದನ್ನೇ ನಾನು ಯಾವಾಗಲೂ ಯೂಸ್ ಮಾಡೋದು. ಅದೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದರಲ್ಲಿ ಎಲ್ಲ ರೀತಿಯ ಸೀಡ್ಸ್ ಇರುತ್ತೆ, ಕೊಡೋದಕ್ಕೂ ಕೂಡ ಏನೋ ತುಂಬ ಚೆನ್ನಾಗಿ ಅನ್ಸುತ್ತೆ ಫ್ರೆಂಡ್ಸ್. ಟೇಸ್ಟ್ ಅಂತೂ ಮಿಟ್ಟುಗೆ ತುಂಬ ಇಷ್ಟ. ಅದ್ರ ಜೊತೆಲಿ ಹಾಲು ಮತ್ತು ಅದಕ್ಕೆ ಸಕ್ಕರೆ ಯಾವುದೇ ರೀತಿಯಾಗಿ ಆ್ಯಡ್ ಮಾಡಿರೋಲ್ಲ, ಡೇಟ್ಸ್ ಪೌಡರ್, ಈ ಮೂರನ್ನು ಹಾಕಿ ಮಿಕ್ಸ್ ಮಾಡಿ ಕೊಡ್ತೀನಿ. ತಿಂತಾಳೆ ಕುತ್ಕೊಂಡು ಆರಾಮಾಗಿ ತಿಂದು ಖಾಲಿ ಮಾಡಿ ಎದ್ದೇಳ್ತಾಳೆ. ಹಾಗೆ ನಾನು ತಿನ್ಸೋದ್ಕಿಂತ ಅವಳಿಗೆ ಅವಳೇ ಸೆಲ್ಫ್ ತಿನ್ನುವಂಥದ್ದನ್ನ ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ ಹಾಸ್ಪಿಟ್ಲಿಂದ ಬಂದಾಗಿಂದ.
ಈಗ ಒಂದು ಕಡೆ ಅನ್ನಕ್ಕಿಟ್ಟಿದ್ದೀನಿ, ಇನ್ನೊಂದು ಕಡೆ ಬೇಳೆ ಹಾಕಿದ್ದೀನಿ, ತೊಗರಿ ಬೇಳೆ. ನಮ್ಮ ಎಲ್ಲರೂ ಕಡಲೆಬೇಳೆ ಹಾಕಿ ಹೋಳಿಗೆ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ತೊಗರಿ ಬೇಳೆ ಹಾಕಿ ಹೋಳಿಗೆ ಮಾಡೋಂಥದ್ದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಸ್ವಲ್ಪ ಏನು ಹೊಟ್ಟೆ ಕೆಡುತ್ತೆ ಅಂತಾರೆ ಕೆಲವೊಬ್ರು ಕಡಲೆಬೇಳೆ ತಿಂದರೆ, ಸ್ವಲ್ಪ ಮೇಲೆ ಕೆಳಗೆ ಆಗುತ್ತೆ ಅಂತೇಳಿ ನಮ್ಮ ಅಮ್ಮ ಯಾವಾಗಲೂ ತೊಗರಿ ಬೇಳೆದು ಮಾಡ್ತಿರ್ತಾರೆ. ಅದಕ್ಕೆ ನಾನು ಕೂಡ ಇವತ್ತು ತೊಗರಿ ಬೇಳೆದು ಹಾಕಿ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ಗೊತ್ತಾ, ಫಸ್ಟ್ ಎವರ್ ನನ್ನ ಲೈಫಲ್ಲಿ ನಾನು ಹೋಳಿಗೆ ಮಾಡ್ತಿರೋದು ಇವತ್ತೇ. ಯಾವತ್ತೂ ಟ್ರೈ ಮಾಡಬೇಕು ಅಂತ ಹೇಳಿ ಹೋಗಿ ಕಲ್ತಿಲ್ಲ. ಸುಮಾರು ಸರಿ ಹೇಳ್ತಾ ಇದ್ರು ಕಲಿಬೇಕು ಕಲಿಬೇಕು, ಅಟ್ಲೀಸ್ಟ್ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನಾವೇ ಮಾಡಬೇಕಾಗತ್ತೆ ಅಂಥೇಳಿ. ನಾನು ಯಾವ ಬರುತ್ತೋ ನೋಡೋಣ ಬಿಡು ಅಂತ ಅನ್ಕೊತಿದ್ದೆ, ಬಟ್ ಈ ವರ್ಷ ಬಂದುಬಿಡ್ತು. ಆಮೇಲೆ ಅಜ್ಜಿ ಹಬ್ಬ ಅನ್ನೋದು ಲಾಸ್ಟ್ ಇಯರ್ ಮಾಡಿದ್ದೆ, ಇದೇ ಮನೇಲಿ ಮಾಡಿದ್ದೆ. ಈ ವರ್ಷ ಕೂಡ ಮಾಡ್ತಾ ಇದ್ದೀನಿ. ಮಕ್ಕಳಿರುವಂಥ ಮನೆಯಲ್ಲಿ ನಡೆಸಬೇಕು ಅಂತ ಅನ್ನೋ ಕಾರಣಕ್ಕೆ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದೆ. ಅಮ್ಮ ಮಾಡಿದ್ರು ಅವಾಗ. ಅಮ್ಮ ಅಮ್ಮನ ಮನೇಲಿ ಅಡುಗೆ ಮಾಡಿ ಎಲ್ಲ ರೆಡಿ ಮಾಡಿಟ್ಟು ಬಂದು ನಮ್ಮ ಮನೇಲಿ ಅಟ್ಲೀಸ್ಟ್ ಹೋಳಿಗೆನಾದರೂ ಆಗಲಿ ಅಮ್ಮನ ಕೈಯಲ್ಲಿ ಮಾಡಿಸಿದ್ದೆ ನಾನು, ಯಾಕಂದ್ರೆ ನನಗೆ ಬರಲ್ಲ ಅನ್ನೋ ಕಾರಣಕ್ಕೆ.
ಬಟ್ ಎಲ್ಲ ನೋಡ್ಕೊಂಡಿದ್ದೆ ಹೆಂಗೆ ಮಾಡಬೇಕು ಏನು ಎಂತ ಎಲ್ಲ, ಅದು ತುಂಬ ಹೆಲ್ಪ್ ಆಯ್ತು ನನಗೆ. ಇವತ್ತೊಂದು ಸ್ವಲ್ಪ ಯೋಚನೆ ಮಾಡಿ ಮಾಡಿ ಹಿಂದೆ ಮುಂದೆ ನೋಡಿ ತಿಳ್ಕೊಂಡು ಮಾಡ್ತಾಯಿದ್ದೀನಿ. ಯಾಕಂದರೆ ಎಷ್ಟೊಂದು ಸರಿ ಅಮ್ಮನ ಮನೇಲಿ ಕೆಟ್ಟಾಗ ಏನು ಮಾಡ್ತಿದ್ರು, ಯಾಕೆ ತೆಳ್ಳಗಾಯಿತು, ಯಾಕೆ ಜಾಸ್ತಿ ಆಯಿತು, ಇದನ್ನೆಲ್ಲ ಸ್ವಲ್ಪ ನೋಡ್ಕೊಂಡಿದ್ದೆ ಫ್ರೆಂಡ್ಸ್. ಅಟ್ಲೀಸ್ಟ್ ಇವಾಗ ಗುಂಡಿ ಆಳ ಎಷ್ಟಿರುತ್ತೆ ಅಂತೇಳಿ ಬಿದ್ದು ನೋಡಬೇಕಾಗಿಲ್ಲ, ಜಸ್ಟ್ ಬೊಗ್ ನೋಡಿದ್ರು ಗೊತ್ತಾಗುತ್ತೆ ಅನ್ನೋ ಥರ ಒಂದು ಸ್ವಲ್ಪ ನಾಲೆಡ್ಜ್ ಇಟ್ಕೊಂಡಿದ್ದೆ. ಆ ಒಂದು ಹೆಲ್ಪ್ ಮೂಲಕ ಮಾಡ್ಕೊತಾ ಇದ್ದೀನಿ. ಇವಾಗ ಕುದಿಸಿರುವಂಥದ್ದು ಅಂದರೆ ಕಾಯಿ ಕಾಯಿ ಇರಬೇಕಲ್ಲ, ಅಷ್ಟು ಕುದಿಸ್ಕೊಂಡು ಆಫ್ ಮಾಡಿ ಬೆಲ್ಲ ಎಲ್ಲ ಪೀಸ್ ಪೀಸ್ ಮಾಡಿ ಹಾಕ್ತಾ ಇದ್ದೀನಿ. ಇನ್ನು ಅಮ್ಮ ಯಾವುದು ಹಬ್ಬ ಮಾಡಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾರೆ. ಇರಲಿ, it's okay, ನಾನೇ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಇನ್ನು ಅಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ, ಅಡ್ಮಿಂಟ್ ಆದರು. ಏನು ದಿವ್ಯಾ ಹಿಂಗೆ ಅಂತ ಅನ್ಕೋಬೇಡಿ, ನಮ್ಮ ಅಮ್ಮಂಗೆ ಆಪ್ರೇಷನ್ ಮಾಡಿಸ್ಬೇಕು ಅಂತೇಳಿ ನಮ್ಮ ತಮ್ಮ ಇದ್ದಾಗಲೇ ಹೇಳಿದರು. ಅದು ನೆಗ್ಲಿಜೆನ್ಸಿ ಆಗ್ತಾ ಬಂತು, ನನ್ನ ತಮ್ಮನ ಕಳ್ಕೊಂಡು ಆ ನೋವಲ್ಲಿ ಇನ್ನೇನು ಮಾಡೋಕ್ಕಾಗ್ತಿರ್ಲಿಲ್ಲ. ಇವಾಗ ಬರ್ತಾ ಬರ್ತಾ ಪೇಯ್ನ್ಸ್ ಎಲ್ಲ ಜಾಸ್ತಿ ಆಗ್ತಾ ಬಂತು, ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ವಿ. ಅಮ್ಮ ಅಡ್ಮಿಂಟ್ ಆಗಬೇಕು ಅಂತ ಹೋಗಿ ಚೆಕ್ ಮಾಡಿಸ್ಕೊಂಡ್ರು ದಿನನೇ ಚಿಟ್ಟಿಗೆ ಆಪ್ರೇಷನ್ ಆಯಿತು. ಅಲ್ಲಿಂದ ನಮ್ಮ ಅಮ್ಮ ವಾಪಸ್ ಬಂದುಬಿಟ್ರು. ಫಸ್ಟ್ ನನ್ನ ಮೊಮ್ಮಗ ಹುಷಾರಾಗಲಿ ಅಂತೇಳಿ. ನಮ್ಮ ಅಮ್ಮ ಏನಾದರೂ ಅವತ್ತು ಅವತ್ತು ಅಡ್ಮಿಂಟ್ ಆಗಿದ್ದರೆ ನಮ್ಮದು ಇನ್ನೂ ಕೆಟ್ಟ ಪರಿಸ್ಥಿತಿ ಆಗ್ತಿತ್ತು. ಯಾಕಂದರೆ ಮಕ್ಕಳನ್ನೆಲ್ಲಿ ಬಿಡಬೇಕು, ನಾವೆಲ್ಲಿ ಓಡಾಡಬೇಕು, ಈ ಥರದ್ದೆಲ್ಲ ಆಗ್ಬಿಡ್ತಿತ್ತು. ಅದನ್ನೆಲ್ಲ ಯೋಚನೆ ಮಾಡಿ ನಮ್ಮನೆ ಡಿಸೈಡ್ ಆದರು, ಬೇಡ ನಾನು ಹೋದರೆ ಮತ್ತೆ ಮಕ್ಕಳು ಯಾರು ನೋಡ್ಕೊತಾರೆ ಅಂತ ಹೇಳಿ ನಮ್ಮ ಫಸ್ಟ್ ನನ್ನ ಮೊಮ್ಮಗ ಬರಲಿ, ಆಮೇಲೆ ನಾನು ಹೋಗಿ ಅಡ್ಮಿಂಟ್ ಆಗ್ತೀನಿ ಅಂತ ಹೇಳಿದರು. ಹಾಗಾಗಿನೇ ಇಷ್ಟು ದಿನ ವೇಟ್ ಮಾಡಿ ಇವಾಗ ಹೋಗಿ ಅವ್ರು ಅಡ್ಮಿಂಟ್ ಆಗಿದ್ದಾರೆ. ಸೊ ಅಲ್ಲಿ ನಮ್ಮ ಅಕ್ಕ ಇದ್ದಾಳೆ. ಇನ್ನು ನಾನು ಅಮ್ಮಂಗೆ ಅಡುಗೆ ಎಲ್ಲ ಮಾಡ್ಕೊ ಕೊಟ್ಟು ಕಳಿಸೋವಂಥದ್ದು, ಹೋಗಿ ನೋಡ್ಕೊಂಬರೋದು, ಮತ್ತು ಬುಜ್ಜಿನೂ ಕೂಡ ನಮ್ಮನೆಲ್ಲೇ ಇಟ್ಕೋಬೇಕು ಅನ್ನೋ ಥರ ಪ್ಲ್ಯಾನ್ ಮಾಡಿಕೊಂಡು ಫಿಕ್ಸ್ ಆಗಿದ್ದೀವಿ. I think ಈ ವೀಕಲ್ಲಿ ಆಪ್ರೇಷನ್ ಆಗುತ್ತೆ. ಏನು ಆಪ್ರೇಷನ್ ಏನು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಏನು ಮಾಡ್ತಾ ಇದ್ದೀನಿ ಅಂದರೆ, ಫಸ್ಟ್ ಒಂದು ರೌಂಡ್ ನಾನು ಬೇಳೆ ಮತ್ತು ಬೆಲ್ಲನ ಎರಡನ್ನೂ ರುಬ್ಕೊಂಡೆ. ಒಂದು ಸ್ವಲ್ಪ ತೆಳ್ಳಗಾದಂಗೆ ಅನ್ನಿಸ್ಬಿಡ್ತು, ಫೀಸ್ ಔಟ್ ನನಗೆ. ಓ ಏನೋ ಮಾಡಿದೆ ಕೆಡಿಸಿಟ್ಟೆ, ಇನ್ನು ಜಯನ ಹತ್ರ ಬೈಸ್ಕೋಬೇಕು ಅಂತೇಳಿ. ಆಮೇಲೆ ಐಡಿಯಾ ಬಂತು, ಬಸ್ದು ಸ್ವಲ್ಪ ಹೊತ್ತು ಇಡೋಣ, ಹೆಂಗೂ ತಣ್ಣಗಾಗುತ್ತೆ, ಗಟ್ಟಿ ಆಗುತ್ತೆ, ಆವಾಗ ರುಬ್ಕೊಂಡ್ರೆ ಹೂರ್ಣ ಬರುತ್ತೆ ಅಂತ ಹೇಳಿ ಒಂದು ಐಡಿಯಾ ಬಂತು, ಮಾಡಿದೆ. ಅದು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗೋಯ್ತು ಪ್ಲ್ಯಾನ್ ನಂದು. ಸೊ ಜಯಂತ್ಗೆ ತೋರಿಸ್ತಾ ಇದ್ದೆ, ಮಮ್ಮಿ ಹಿಂಗಾಯ್ತು ನೋಡು ಅಂತ ಹೇಳಿ. ಅಯ್ಯೋ ಕೆಡಿಸಿಟ್ಟೆ ಆಯ್ತಾ ನಿಂದು ಮುಗಿತಾ ಹೋಯ್ತು ಬಿಡು ಅಂತ ಹೇಳಿ. ಸೊ ಆಮೇಲೆ ಇಲ್ಲ ಇಲ್ಲ ನಾನೇನೋ ಒಂದು ಐಡಿಯಾ ಮಾಡಿದ್ದೀನಿ ನೋಡಿ, ಇಲ್ಲಿ ಹಾಕಿಟ್ಟಿದ್ದೀನಿ, ಸ ತಡಿ ಇವಾಗಲ್ಲ ಆಮೇಲೆ ಬೈಯುವಂತೆ ನಿಂಗೆ ಕೆಡಿಸಿಟ್ಟಾಗ ಅಂತ ಹೇಳಿ ಮತ್ತೆ ಹೂರ್ಣ ಎಲ್ಲ ಒಂದು ಸೈಡಿಗೆ ಇಟ್ಟು ಬೇರೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನು ನಮ್ಮ ಪರಿಸ್ಥಿತಿ ಬಗ್ಗೆ ಮತ್ತೆ ನೀವು ಕೇಳಿರುವಂಥ ಕ್ವಶನ್ಸ್ಗಳ ಬಗ್ಗೆ ಇವತ್ತು ಈ ಲಾಗ್ ಮೂಲಕ ಆನ್ಸರ್ ಮಾಡ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಏನೇನೋ ಕ್ವಶನ್ಸ್ಗಳು ಕೇಳ್ತಾ ಇದ್ದೀರಿ, ಆ್ಯಂಡ್ ಕೆಲವೊಬ್ರು ಅರ್ಥ ಮಾಡ್ಕೊತಾ ಇದ್ದೀರಿ, ಆ್ಯಂಡ್ ಕೆಲವೊಂದು ಡೌಟ್ಸ್ಗಳು ಕೂಡ ಬರ್ತಾ ಇದೆ ನಿಮಗೆ, ಅದ್ರ ಬಗ್ಗೆ ಇವತ್ತು ಮಾತಾಡ್ತೀನಿ. ಹಾಗೆ ನಿಮ್ಮ ಮುಂದೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಶೇರ್ ಮಾಡ್ಕೊತೀನಿ ಈ ಲಾಗ್ ಮೂಲಕ. ಏನಪ್ಪಾ ಅಂತಂದ್ರೆ, ಫಸ್ಟ್ ಕೇಳ್ತಾ ಇರೋದು ತುಂಬಾ ಜನ, ದಿವ್ಯಾ ನಿಮ್ಮ ಫ್ಯಾಮಿಲಿಗೆ ಏನಾದರೂ ಕೆಡುಕಾಗಿರ್ಬೋದಾ ಅಥವಾ ದೃಷ್ಟಿ ಆಗಿರ್ಬೋದಾ, ಸೊ ಚೆಕ್ ಮಾಡಿಸಿ ಆ್ಯಂಡ್ ನೋಡ್ಕೊಳ್ಳಿ ಹಾಗೆ ಹಿಂಗೆ ಅಂತ ಕೇಳ್ತಾ ಇದ್ರಿ. ಸೊ ಒಂದಲ್ಲ ಒಂದ್ಸರಿ ಡೌಟ್ ಬಂದೇ ಬರುತ್ತೆ, ಆ ಥರ ಪದೇ ಪದೇ ಕೆಡುಕಾಗ್ತಾ ಇದೆ ಅಂತಂದರೆ ಏನೋ ಒಂದು ಕಾದಿರುತ್ತೆ ಅಂತ ಹೇಳಿ. ಸೊ ನಾನು ಸುಮಾರು ಸರಿ ಕೇಳಿಸಿದ್ದೀನಿ. ಹಾಗೆ ಕೇಳಿರೋ ಹತ್ರ ಎಲ್ಲ ಮೂರು ರೀತಿಯಾಗಿ ಬರ್ತಾ ಇದೆ. ಇದು ಇವತ್ತಲ್ಲ, ತುಂಬ ದಿನ ಆಯಿತು. ಬಟ್ ನನಗೆ ಪರಿಹಾರ ಹೆಂಗೆ ತೊಗೋಬೇಕು, ಹೆಂಗೆ ಕಂಡ್ಕೋಬೇಕು ಅನ್ನೋದು ಅರ್ಥ ಆಗ್ತಿರ್ಲಿಲ್ಲ. ಸೊ ನೀವೇನು ನೀವು ನೋಡಿ ಒದ್ದಾಡ್ತಾ ಇದ್ದೀರೋ, ನಾವು ಅನುಭವಿಸಿ ಒದ್ದಾಡ್ತಾ ಇದ್ದೀವಿ ಅಷ್ಟೇ. ಬಟ್ ಏನು ಮಾಡೋದು, ಕಷ್ಟಗಳಿದೆ ಅಂತ ಕೂರುವಂಥ ಮೈಂಡ್ಸೆಟ್ ನಂದಲ್ಲ. ಅದನ್ನ ಹೆಂಗಾದ್ರೂ ಒಡೆದಾಡ್ಕೊಂಡು ಫೇಸ್ ಮಾಡಬೇಕೇ ಹೊರತು ಎದುರ್ಕೊಂಡು ಕೂರುವಂಥದ್ದು ಬಂದಿಲ್ಲ ನನಗೆ. ಹಾಗಾಗಿ ಸುಮ್ಮನೆ ನಾನು ಏನು ಕೆಲಸ ಮಾಡಬೇಕು ಅದನ್ನು ಮಾಡ್ತಾನೆ ಇದ್ದೀನಿ. ಮೂರು ರೀತಿಯಾಗಿ ಏನು ಹೇಳ್ತಾರೆ ಅಂತಂದರೆ, ಒಂದು ಫಸ್ಟು ದೃಷ್ಟಿ, ನೀವು ಹೇಳ್ದಂಗೆ ದೃಷ್ಟಿ ಆಗ್ತಾ ಇದೆ. ಇನ್ನೊಂದು ಏನಂದರೆ ಬ್ಲ್ಯಾಕ್ ಮ್ಯಾಜಿಕ್, ಸೊ ಕೈವಾಡಗಳು ಕೂಡ ಇದೆ. ಇನ್ನೊಂದು ಏನಂತಂದರೆ ಈ ಆತ್ಮಗಳದೊಂದು ಅದು ಒಂದು ಕೂಡ ಇದೆ ಅನ್ನೋ ಥರ. I think ಒಂದೂವರೆ ವರ್ಷಗಳಿಂದನೂ ಒಂದು ಸ್ವಲ್ಪ ನಾನು ಹೊಡೆತ ತಿಂತಾ ಇರೋದಂತೂ ನಿಜ. ಬಟ್ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಏನೋ ಮಾಡ್ಕೊಂಡು ಕೂರೋದ್ಕಿಂತ ಲೈಫ್ ಬೆಟರ್ ಮಾಡಬೇಕು ಅಂತೇಳಿ ಅದು ಎಷ್ಟೇ ಕಷ್ಟ ಕೊಟ್ಟರು ಅದು ವಿರುದ್ಧವಾಗಿ ಅಷ್ಟೇ ಹೋರಾಡ್ತಾ ಬಂದಿದ್ದೀನಿ. ಅದೆಲ್ಲ ನೀವು ನೋಡಿದ್ದೀರಿ. ಬಟ್ ಇವಾಗ ಏನಂತಂದರೆ ನಾನು ಅದನ್ನು ಕೂಡ ಬಿಲೀವ್ <laughs> ಮಾಡೋದಕ್ಕಷ್ಟು ಇಷ್ಟ ಆಗ್ತಾಯಿಲ್ಲ. ಯಾಕಂದರೆ ಮೈಂಡ್ಸೆಟ್ಟಲ್ಲಿ ಒಂದ್ಸರಿ ಬಂತು ಅಂದರೆ ಅದೇ ಆಗ್ತಾ ಹೋಗುತ್ತೆ ಜಾಸ್ತಿ ಅನ್ನೋ ಕಾರಣಕ್ಕೆ ಲೀವ್ ಮಾಡ್ತಾ ಇದ್ದೀನಿ. ಸೊ ನಾನು ದೇವ್ರನ್ನ ನಂಬಿದ್ದೀನಿ, ದೇವ್ರಿಗೆ ನೀಟಾಗಿ ಪೂಜೆ ಮಾಡ್ತಿದ್ದೀನಿ. ನೀವು ಹೇಳ್ಬೋದು ಹೆಂಗೆ ಇದನ್ನೆಲ್ಲ ತಡ್ಕೊಂಡು ಹೊರ ಬರ್ತಿದ್ದೀರಿ ಅಂತೇಳಿ. ಎಲ್ಲರೂ ಕೇಳ್ತಾರೆ ನನಗೆ, ನೀವಷ್ಟೇ ಅಲ್ಲ, ನಮಗೆ ಸಿಕ್ಕಿರೋರು, ನಾವು ನಿಮಗೆ ಫೋನ್ ಮಾಡಿರೋರು ಪ್ರತಿಯೊಬ್ಬರು ಏನು ದಿವ್ಯಾ ಹೆಂಗಾಗ್ತಿದೆ ನಿಮ್ಮ ಫ್ಯಾಮಿಲಿಯಲ್ಲಿ, ಹೆಂಗೆ ತಡ್ಕೊತಾ ಇದ್ದೀರಾ, ಹೆಂಗೆ ಮ್ಯಾನೇಜ್ ಮಾಡ್ತಿದ್ದೀರಾ, ಹೆಂಗೆ ಮ್ಯಾ ಹೆಂಗೆ ಮಾಡ್ತಿದ್ದೀವಿ ಅಂತಂದರೆ ಇದೆ ದೇವ್ರನ್ನ ನಂಬಿ ಪೂಜೆ ಮಾಡುವಂಥದ್ದು. ಎಲ್ಲೋ ನಾನು ಇಷ್ಟರ ಮಟ್ಟಿಗೆ ಮಾಡಿಕೊಂಡು ನಡೆಸ್ಕೊಂಡು ಬರ್ತಾ ಇರೋದಕ್ಕೆ ಏನೋ ಆಗೋದ್ರ ಬದಲು ಇನ್ನೇನೋ ಆಗಿ ಸ್ವಲ್ಪರಲ್ಲಿ ಮಿಸ್ ಆಗ್ತಾ ಇದ್ದೀವಿ ಅನ್ನೋ ಧೈರ್ಯ ನನಗೆ. ಕಷ್ಟಗಳಿದೆ ಮತ್ತು ಸಮಸ್ಯೆಗಳಿದೆ ಅಂತಂದ್ರೂ ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತಲ್ಲ, ಅದ್ರ ಕಡೆ ಮುಖ ಮಾಡಬೇಕೇ ಹೊರತು ಕಣ್ಣೀರು ನೋವು ಅನ್ನೋ ಕಡೆ ಮುಖ ಮಾಡಬಾರ್ದು. ಅದರಲ್ಲೂ ಒಂದು ಬೇಜಾರು ಏನಂತಂದರೆ ನನ್ನ ಮಕ್ಕಳಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿ. ಸೊ ನನಗಾಗುವಾಗ ನಾನು ಸುಮ್ಮನೆ ಇದ್ದೆ, ಬಟ್ ಇವಾಗ ನನ್ನ ಮಕ್ಕಳಿಗೆ ಎಫೆಕ್ಟ್ ಆಗುವಾಗ ಎಸ್ ನಾನು ಸ್ವಲ್ಪ ಎದ್ದಿರೋದಂತೂ ನಿಜ, ಅದ್ರ ವಿರುದ್ಧ ಹೋರಾಡಲೇಬೇಕು ಅಂತ ಮೈಂಡ್ಸೆಟ್ ಬಂದಿರೋದಂತೂ ನಿಜ. ಹಾಗೆ ಇನ್ನು ನೀವೆಲ್ಲ ಕೇಳ್ತಿರ್ತೀರಲ್ಲ ಫೈನಾನ್ಷಿಯಲಿ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತೇಳಿ. ಫ್ರೆಂಡ್ಸ್, ಸದ್ಯಕ್ಕೆ ದೇವ್ರು ಕೊಡ್ತಾ ಇದ್ದಾನೆ, ಆ ಕೊಡ್ತಾ ಇರೋದನ್ನು ನೀವೆಲ್ಲ ಹೇಳ್ಬೋದು ಸೇವಿಂಗ್ಸ್ ಮಾಡಿ, ಮೂರು ಮಕ್ಕಳಿದ್ದಾರೆ, ನೆಕ್ಸ್ಟು ಎಜುಕೇಷನ್ನು, ಲೈಫು, ಫ್ಯೂಚರು ಅಂತ. ಬಟ್ ಎಲ್ಲರ ಮನೆ ಪರಿಸ್ಥಿತಿ ಹಿಂಗೆ ಇರಲ್ಲ, ಎಷ್ಟೋ ಜನಕ್ಕೆ ಏನೂ ಇರಲ್ಲ ಆ್ಯಂಡ್ ಏನೂ ಇಟ್ಕೊಳ್ಳೋ ಅಂಥದ್ದು ಇರಲ್ಲ. ಬಟ್ ನೀವೆಲ್ಲ ನೋಡ್ದಂಗೆ ನಾವು ಬೈ ಬ್ಯಾಕ್ಗ್ರೌಂಡ್ ಏನೂ ಇಲ್ಲ, ಪ್ರೆಸೆಂಟ್ ಏನೂ ಇಲ್ಲ. ನಾವೆದ್ದು ನಾವು ದುಡ್ಕೊಂಡು ನಾವು ಊಟ ಮಾಡಿದ್ರೆ ಮಾತ್ರ ಅದು ನಮ್ಮ ಸ್ವಂತದ್ದು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಅದರಲ್ಲೂ ಈ ಒಂದು ವರ್ಷದಲ್ಲಿ ನಾನು ನನ್ನ ಲೈಫನ್ನು ಸ್ವಲ್ಪ ಟರ್ನ್ ಮಾಡ್ಕೊಂಡಿದ್ದೀನಿ. ಏನೂ ಇಲ್ಲ ಅನ್ನೋದಕ್ಕಿಂತ ಏನೋ ಇದೆ ಅನ್ನೋ ಒಂದು ಪರಿಸ್ಥಿತಿ ತಂದ್ಕೊಂಡಿರೋದು ಈ ವರ್ಷ ಮಾತ್ರ ನಮ್ಮದು. ಹಾಗೆ ಇನ್ನು ಸೇವಿಂಗ್ಸ್ ಬಗ್ಗೆ ಮತ್ತು ಬಂಗಾರ ಗಳಿಸೋದ್ರ ಬಗ್ಗೆ ಇದ್ರ ಬಗ್ಗೆ ಇನ್ನೂ ಐಡಿಯಾ ಇಲ್ಲ ಫ್ರೆಂಡ್ಸ್. ಬರುತ್ತೆ, ನಾವೇನೇ ಮಾಡ್ಬೇಕಂತಂದ್ರೂ ಅದು ನಮ್ಮ ಹಣೆ ಬರದಲ್ಲಿ ಬರೆದಿರಬೇಕು ಅಂತ ತುಂಬ ಬಿಲೀವ್ ಮಾಡ್ತೀನಿ. ಇವತ್ತು ಎಷ್ಟೋ ಜನ ಲಕ್ಷ ಇಟ್ಕೊಂಡು ಬಂಗಾರ ತಗೊಳೋದಕ್ಕೆ ಹೋದ್ರು ಅಂತಂದರೆ ಆ ಬಂಗಾರದ ಮೇಲೆ ಅವರ ಹೆಸರು ಬರ್ದಿರ್ಬೇಕು ಮನ್ಸಾರೆ. ಸೊ ಅಲ್ಲಿದ್ರೆ ಮಾತ್ರ ಏನೋ ಸಕ್ಸಸ್ಫುಲ್ ಆಗಿ ತೊಗೊಂಬರ್ತಾರೆ. ಅವ್ರು ಬ ಬರ್ದಿಲ್ಲ ಅಂತಂದರೆ ಏನೋ ಒಂದಾಗಿ ಮಿಸ್ ಆಗಿ ಕೈ ತಪ್ಪು ಹೋಗ್ಬಿಟ್ಟಿರುತ್ತೆ. ಹಾಗೆ ಸೊ ಬರಬೇಕು ಅಂತ ಅಂದ್ಕೊಂಡಾಗ ಖಂಡಿತ ಬರುತ್ತೆ. ಬರಬೇ ಬರಬಾರ್ದು ಅಂತ ಅಂದ್ಕೊಂಡ್ರೆ ನಾವು ಏನು ಅದ್ರ ಜೊತೆ ಜಗಳಾಡಿ ಹೊಡೆದಾಡಿ ತೊಗೊಂಬರ್ತೀವಿ ಅಂತಂದ್ರೂ ಮಿಸ್ ಆಗಿಬಿಡುತ್ತೆ. ಹಾಗೆ ಇನ್ನೂ ತುಂಬ ಟೈಮ್ ಇದೆ ಫ್ರೆಂಡ್ಸ್, ಮಾಡ್ತೀನಿ ಅಷ್ಟರೊಳಗಡೆ ಪ್ರತಿಯೊಂದೂ ಮಾಡ್ತೀನಿ. ನಮ್ಮ ಮಿಂಚು ಏನು ಸ್ಕೂಲಿಗೆ ಹೋಗೋದ್ರೊಳಗಡೆ ನಾನು ಅವರು ಫ್ಯೂಚರ್ ಮತ್ತು ಎಜುಕೇಷನ್, ಅವ್ರದ್ದು ನೆಕ್ಸ್ಟ್ ಫಂಡ್ಸ್ ಏನೇನಿದೆ ಅದನ್ನೆಲ್ಲ ಸೆಟ್ ಮಾಡ್ತೀನಿ. ಬಟ್ ಇವಾಗಲ್ಲ. ಸೊ ನಾವೆಲ್ಲ ಫೈನಾನ್ಷಿಯಲಿ ಧೈರ್ಯ ತೊಗೊಂಡಿದ್ದು ಹಿಂಗೆ ನಾನು ಜಯಂತ್. ಇವಾಗ ಸದ್ಯಕ್ಕೆ ದೇವ್ರು ಅಟ್ಲೀಸ್ಟ್ ಏನೂ ಕೊಡ್ತಿಲ್ಲ ಅನ್ನೋದಕ್ಕಿಂತ ಖರ್ಚು ಮಾಡೋದಕ್ಕೆ ಕೊಡ್ತಾ ಇದ್ದಾನೆ, ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಕೊಡ್ತಾ ಇದ್ದಾನೆ, ನಾವು ಸೇಫ್ ಆಗೋದಕ್ಕೆ ಕೊಡ್ತಾ ಇದ್ದಾನೆ ಅಂತೇಳಿ. ಹಾಸ್ಪಿಟ್ಲಲ್ಲಿ ಇದ್ದಾಗ ಬಂತು ಅಮೌಂಟು, ಕೆಲವು ಬರ್ತಾ ಇಸ್ಕೊಂಡ್ವಿ. ಮತ್ತು ನಮ್ಮ ಫ್ಯಾಮಿಲಿ ಅಪ್ಪ ಅಮ್ಮ ಅಂತೂ ಭಯಂಕರ ನಮಗೆ ಹೆಲ್ಪ್ ಮಾಡಿದ್ರು. ಹಂಗಂತ ಅವ್ರಿಗೆ ಕುತ್ತಿಗೆಗೆ ಬರೋವಷ್ಟು ನಾವು ಹಿಂಡೋದಕ್ಕೂ ಆಗಲಿಲ್ಲ. ಸೊ ಆ ಒಂದು ಧೈರ್ಯ ಇತ್ತು ನನಗೆ, ಹಾಂ ಇವರು ಇದ್ದಾರೆ ಕೊಡ್ತಾರೆ, ಆ್ಯಂಡ್ ಇಲ್ಲ ಅಂತಂದರೆ ನಾನು ಕೂಡ ಮ್ಯಾನೇಜ್ ಮಾಡ್ಬೋದು ಅಂತೇಳಿ. ಅದೇ ಧೈರ್ಯದಲ್ಲೇ, ಅದೇ ಒಂದು ಸಪೋರ್ಟಿಂಗಲ್ಲೇ ನನ್ನ ಮಗನಿಗೆ ಆರೋಗ್ಯವಾಗಿ ಹೊರಗಡೆ ಕರ್ಕೊಂಬಂದ್ವಿ. ಒಂದು ರಿಯಾಲಿಟಿ ಹೇಳ್ಬಿಡ್ತೀನಿ ಫ್ರೆಂಡ್ಸ್, ನನ್ನ ಎಫರ್ಟ್ಸ್ ನೀವು ಅಲ್ಲಿ ಕ್ಯಾಲ್ಕುಲೇಷನ್ ಮಾಡಿ ನಾನು ನನ್ನ ಲೈಫಿಗೆ ಏನು ಕೊಡ್ತಾ ಇದ್ದೀನಿ ಅಂತೇಳಿ. ಒಂಬತ್ತು ದಿನ ಓಡಾಡಿರೋದು ಹಾಸ್ಪಿಟ್ಲ್ ಟು ಮನೆ, ಮನೆ ಟು ಹಾಸ್ಪಿಟಲ್, ಅದರಲ್ಲೂ ಮೂರು ಮನೆ. ನನ್ನ ಮಕ್ಕಳಿಬ್ಬರು ಅಮ್ಮನ ಹತ್ರ ಇದ್ದಾರೆ, ಅಲ್ಲಿ ಹೋಗಬೇಕು, ನನ್ನ ಮನೆಗೂ ಬರಬೇಕು, ಪ್ಲಸ್ ಹಾಸ್ಪಿಟ್ಲಿಗೂ ಬರಬೇಕು. ನನ್ನ ಮಗ ಅಲ್ಲಿ ಆಪ್ರೇಷನ್ ಆಗಿದ್ದಾನೆ, ಜಯಂತ್ ಅಲ್ಲಿದ್ದಾರೆ, ಮತ್ತು ಇನ್ನು ಅವ್ರನ್ನ ಜಯಂತ್ ಅವ್ರನ್ನ ನೋಡ್ಕೊತಿದ್ದಾರೆ, ಚಿಟ್ಟಿನೆಲ್ಲ ನೋಡ್ಕೊತಿದ್ದಾರೆ. ಬಟ್ ನಾನು ಈ ಮೂರು ಕಡೆ ಓಡಾಡ್ತಾ ಇದ್ದೀನಿ ಅಂತಂದ್ರೂ ಒಂದು ದಿನವೂ ನಂದು ವೀಡಿಯೋ ಸ್ಟಾಪ್ ಆಗಿಲ್ಲ. ಯೂಟ್ಯೂಬ್ ವೀಡಿಯೋಸ್ ಅಲ್ಲ, ಇನ್ಸ್ಟಾಗ್ರಾಮ್ಗೆ ನಾನೇನು ಅಫಿಲಿಯೇಟ್ ಲಿಂಕ್ ಮಾಡ್ತಾ ಇದ್ದೀನಿ, ಮತ್ತು ಕೆಲವೊಂದಷ್ಟು ವೀಡಿಯೋಸ್ ಮಾಡ್ತಿದ್ದೀನಿ, ಪ್ರಮೋಷನ್ಸ್ ಮಾಡ್ತಿದ್ದೀನಿ, ಅದ್ಯಾವುದು ಒಂದು ಮಿಸ್ ಆಗಿಲ್ಲ. ಯಾಕೆ ಅಂದರೆ ಅದೇ ನಮ್ಮದು ಇನ್ಕಮ್ ಸೋರ್ಸ್. ನನ್ನ ದುಡಿಮೆನ ನಾನು ನಂಬಿ ಅದನ್ನೆಲ್ಲ ಸೆಟ್ ಮಾಡಿ ಇಟ್ಟಿರೋ ಒಂದು ಧೈರ್ಯದಿಂದನೇ ಇಷ್ಟೆಲ್ಲ ಮಾಡ್ತಾ ಇರೋದು. ನೋವಲ್ಲಿದ್ದೀವಿ, ಕಷ್ಟದಲ್ಲಿದ್ದೀವಿ ಅಂತೇಳಿ ಅದನ್ನೇ ಸ್ಟಾಪ್ ಮಾಡಿಬಿಟ್ರೆ ತುಂಬ ಅಂದರೆ ಇನ್ನೂ ತುಂಬ ಕಷ್ಟ ಆಗ್ಬಿಡುತ್ತೆ ಫ್ರೆಂಡ್ಸ್. ಹಾಗಾಗಿ ಎಷ್ಟೇ ನೋವಿರಲಿ, ಎಷ್ಟೇ ಟೆನ್ಷನ್ ಇರಲಿ, ನಾನು ನನ್ನ ಕೆಲಸದ ಕಡೆ ಗಮನ ಕೊಟ್ಟೆ ಅಂದರೆ ನನಗೆ ಅವು ಯಾವ ಮ್ಯಾಟ್ರಲ್ಲ ಅಂತ ಒಂದು ಮೈಂಡ್ಸೆಟ್ ಆಗಿಬಿಟ್ಟಿದೆ. ನಾನು ಇರೋದೇ ಹಿಂಗೋ ಅಥವಾ ನಾನು ಹಿಂಗೆ ಮಾಡ್ಕೊಂಡಿದ್ದೀನೋ ಅರ್ಥ ಆಗ್ತಿಲ್ಲ, ಬಟ್ ರಿಯಾಲಿಟಿ ಮಾತ್ರ ಅದೇ. ಹಾಗೆ ಇನ್ನು ನಮ್ಮ ಜಯಂತ್ ಮಾತ್ರ ಸಖತ್ ನನಗೆ ಹೆಲ್ಪ್ ಮಾಡಿದ್ದಾರೆ ಈ ಒಂದು ವಿಚಾರದಲ್ಲಿ. ಇತ್ತೀಚೆಗೆ ಅಂತಂದರೂ ಹಾಫ್ ಆಫ್ ಇಬ್ಬರು ಕೆಲಸ, ಒಬ್ಬರು ನಾನು ಏನು ಮಾಡ್ತಿರ್ತೀನೋ ಅದು ನೋಡಿ ಇನ್ನೊಂದು ಕೆಲಸ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಿರ್ತಾರೆ. ಯಾಕಂದರೆ ಅವ್ರಿಗೂ ಕೂಡ ಗೊತ್ತಾಗುತ್ತಲ್ಲ, ಸೊ ಎರಡು ಕಡೆನೂ ವರ್ಕ್ ಮಾಡ್ತಿರ್ತಾಳೆ ಆ್ಯಂಡ್ ಮೈಂಡ್ ಎಲ್ಲೋ ಒಂದು ಹತ್ರ ಇರುತ್ತೆ ಅವಳದು ಅನ್ನೋ ಕಾರಣಕ್ಕೆ ಆಫ್ ಆಫ್ ಕೆಲಸಗಳೆಲ್ಲ ಸಂಪೂರ್ಣವಾಗಿ. ಇನ್ನು ಮಿಂಚು ಇಲ್ಲಿ ನೋಡಿ ಬರ್ತಾಳೆ, ನಮ್ಮ ಹತ್ರ ತರಲೆ ಕೆಲಸ ಮಾಡ್ತಾಳೆ, ಅವಳನ್ನ ಆಟ ಆಡ್ಸೋದು, ಮುದ್ದಾಡೋದು, ಅವಳನ್ನ ಮುದ್ದಾಡ್ಕೊಂತ ಮುದ್ದಾಡ್ಕೊಂತಾನೆ ಕೆಲಸಗಳೆಲ್ಲ ಮಾಡ್ಬಿಡ್ತೀವಿ. ಬಟ್ ಹೆವಿ ತಲೆ ಅಂತೂ ತಿಂತಾಳೆ ಫ್ರೆಂಡ್ಸ್, ಸಾಮಾನ್ಯ ಅಲ್ಲ, ಹಂಗೆ ತಲೆ ತಿನ್ನೋದು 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 ಅದೇ ಕೆಲಸ ಅವಳದು. ಹಾಗೆ ಇನ್ನು ಒಂದ್ ಕಡೆ ಎಲ್ಲ ಅಡುಗೆಗೆ ಮಾಡ್ಕೊತಾ ಇದ್ದೀನಿ. ಇವಾಗಂತೂ ಪಲ್ಯಕ್ಕೆ ಮತ್ತು ಸಾಂಬಾರ್ಗೆ ಎರಡಕ್ಕೂ ಏನೇನು ಬೇಕು ಒಂದೇ ಸರಿ ಎಲ್ಲ ಜೋಡಿಸಿಟ್ಕೊತಾ ಇದ್ದೀನಿ. ಸೊ ನಂದು ಹಾಗೆ ಇರುತ್ತೆ, ಕುದಿಸ್ಕೊಳ್ಳೋವಂಥದ್ದು ಏನಾದರೂ ಇತ್ತು ಅಂದರೆ ಫಸ್ಟ್ ಎಲ್ಲ ಇಟ್ಕೊಂಡ್ಬಿಡ್ತೀನಿ, ಅನ್ನ ಏನಾದರೂ ಮಾಡ್ಕೊಳ್ಳೋದಿತ್ತು ಅಂದರೆ ಫಸ್ಟ್ ಮಾಡ್ಕೊತೀನಿ. ಆಮೇಲೆ ಈ ಥರ ಮಸಾಲೆಗಳು ಸಾಂಬಾರ್ಗೆ ಏನಾದರೂ ಜೋಡಿಸ್ಕೊಳ್ಳೋದಿದ್ರೆ ಒಂದೇ ಸರಿ ಕೂತ್ಕೊಂಡು ಎಲ್ಲ ಜೋಡಿಸಿ Then ಪಟ ಪಟ ಮಾಡ್ಕೊಂಡು ಹೋದರೆ ಒಂದು ತಾಸು ಅಥವಾ ಒಂದೂವರೆ ತಾಸಲ್ಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿಬಿಡ್ಬೇಕು. ಆ ಥರ ಪ್ಲಾನ್ ಮಾಡ್ಕೊಂಡು ಮಾಡ್ತಾ ಇರ್ತೀನಿ. ಮನೇಲಿ ಎಲ್ಲ ಕೆಲಸ ಮುಗಿಸಿ ನಾವು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಅಡುಗೆ ಸ್ಟಾರ್ಟ್ ಮಾಡೋತ್ಲಿಗೆ ಒಂದು ಗಂಟೆ ಆಗಿತ್ತು. ಹಾಗಾಗಿ ಒಂದು ಒಂದೂವರೆ ಒಂದು ಮುಕ್ಕಾಲು ಸುಮಾರಿಗೆ ಮಕ್ಳಿಗೆ ಫಸ್ಟ್ ಊಟ ಮಾಡಿಸಿ ನಾನು ಜಯಂತ್ ಕೂತ್ಕೊಂಡು ಊಟ ಮಾಡಿ ಎದ್ದು ಬಂದು ಮತ್ತೆ ಇವಾಗ ಕೆಲಸ ಮಾಡ್ಕೊತಾ ಇದ್ದೀವಿ. ಇವತ್ತು ಹಬ್ಬ ಬೇರೆ, ಇನ್ನು ಮನೇಲಿ ಮೂರು ಮಕ್ಕಳು ಪ್ಲಸ್ ನಮ್ಮ ಬುಜ್ಜಿ. ಬುಜ್ಜಿ ಯಾಕೆ ಅಂತಂದರೆ ಕಾವ್ಯ ಹಾಸ್ಪಿಟಲ್ ಇದ್ದಾಳಲ್ಲ, ಸೊ ಹಂಗಾಗಿ ನಮ್ಮ ಮನೇಲೇ ಇರಲಿ, ಮಕ್ಕಳ ಜೊತೆ ಆಟಾಡ್ಕೊಂಡಿರ್ತಾನೆ ಅಂತ ಅಂದ್ಕೊಂಡು ಕರ್ಕೊಂಡಿದ್ದೀವಿ. ಅವನ್ನ ಹಿಡಿಯೋಕಂದ್ರೂ ಒಬ್ಬರು ಬೇಕೇ ಬೇಕು, ಅಷ್ಟು ತೀಟ್ಲೆ ಇದ್ದಾನೆ. ಒಂದು ಸ್ವಲ್ಪ ನನಗೆ ನನ್ನ ನೋಡಿದ್ರೆ ಭಯ ಪಡ್ತಾನೆ, ಮತ್ತು ಭಯಪಟ್ಟು ಹತ್ತು ಬಿಟ್ರೆ ಅನ್ನೋ ಕಾರಣಕ್ಕೆ ನಾನು ಕೂಡ ಇವತ್ತು ಸಿಟ್ಟು ಮಾಡ್ಕೊಳ್ದೆ ಕೂಲಾಗಿ ಮಾತಾಡ್ತಾ ಇದ್ದೀನಿ. ಸಿಟ್ಟು ಅಂತಂದರೆ ಅವನು ಮಾಡೋ ಸಿದ್ಗಿಗೆ ನಾನು ಬೈತಿರ್ತೀನಿ ಯಾವಾಗಲೂ, ಒಂದು ಸ್ವಲ್ಪ ಸ್ಟ್ರಿಕ್ಟ್ ನಾನು. ಸೊ ಆ ಥರ ಒಂದು ಸ್ವಲ್ಪ ಭಯ ಪಡ್ತಾನೆ ನಾನೊಬ್ಳಿಗೆ, ಇಲ್ಲ ಅಂತಂದರೆ ಯಾರಿಗೂ ಭಯ ಪಡಲ್ಲ. ಇನ್ನು ಜಯಂತ್ ಅಂತಂದ್ರೆ ಫುಲ್ ಪ್ರೀತಿಯಿಂದ ಇರ್ತಾನೆ ಅವನು, ಹಾಗೆ ಚೆನ್ನಾಗಿ ಇರ್ತಾನೆ, ನಮ್ಮ ಜೊತೆ ಹೆಂಗೂ ಇರ್ತಾನೆ ಬಿಡು ಮಕ್ಕಳ ಜೊತೆ ಅಂತ ಅಂದ್ಕೊಂಡು ಇಟ್ಕೊಂಡಿದ್ವಿ. ಬಟ್ ಮಿಂಟ್ ಮಿಟ್ಟುದು ಬುಜ್ಜಿದು ಸ್ವಲ್ಪ ಜಗಳ ಜಾಸ್ತಿ, ಅವರಿಬ್ಬರನ್ನ ಹಿಡಿಯೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಯಿತು. ಬಿಟ್ಟರೆ ಆರಾಮ್ಸೆ ಏನೋ ಇತ್ತು. ನಂದಂತೂ ಏನು ಟೆನ್ಷನ್ ಇಲ್ಲ, ಜಯಂತಿಂದ ಸಖತ್ ತಲೆನೋವು, ನಾಲ್ಕು ಜನನು ಹಿಡಿದು ಹಿಡಿದು ಸಾಕಾಯ್ತು ನನಗೆ ಅಂತ ಹೇಳ್ತಾ ಇದ್ರು. ಸೊ ಫ್ರೆಂಡ್ಸ್, ಇನ್ನು ಅನ್ನ ಒಂದು ಕಡೆ ಸೈಡ್ ತೆಗೆದಿಟ್ಟಿದ್ದೀನಿ ದೇವ್ರಿಗೆ ಅಂತ ಹೇಳಿ. ಸೊ ನಾನು ಹೂರ್ಣ ಹಾಕೊತಾ ಇದ್ದೀನಿ. ಜಯಂತ್ ನನಗೇನೇನಾದರೂ ಬೇಕು ಅಂತಂದರೆ ಹೆಚ್ಚಿ ಕೊಡ್ತಾ ಇದ್ದಾರೆ. ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಕಡೆ ಹೂರ್ಣ ರೆಡಿ ಮಾಡಿಟ್ಟು, ಒಂದು ಕಡೆ ಹಿಟ್ಟನ್ನು ಕೂಡ ರೆಡಿ ಮಾಡಿಟ್ಟು, ಇವಾಗ ರುಬ್ಕೊಂಡಿರುವಂಥ ಮಸಾಲೆನ ಹಾಕಿ ಒಂದು ಕಡೆ ಪಲ್ಯ ಮತ್ತು ಒಂದು ಕಡೆ ಸಾಂಬಾರು ಮಾಡಿಟ್ರೆ ಹೋಳಿಗೆ ತಟ್ಟೋದು ಅಷ್ಟೇ. ಆಮೇಲೆ ಕಟ್ಟಿನ ಸಾರು ನಾನು ಇವತ್ತಿನವರೆಗೂ ಎರಡೇ ಸರಿ ಮಾಡಿರೋದು. ಲಾಸ್ಟ್ ಟೈಮ್ ಒಂದು ಸರಿ ಮಾಡಿದ್ದೆ, ಇವತ್ತೊಂದು ಸರಿ ಮಾಡ್ತಾ ಇದ್ದೀನಿ. ಏನಾದ್ರು ಡೌಟ್ ಇತ್ತು ಅಂತಂದರೆ ಯೂಟ್ಯೂಬ್ ನೋಡ್ಕೊಂಡ್ಬಿಡ್ತೀನಿ, ಯೂನಿವರ್ಸಲ್. <laughs> ಸೊ ನಿಮಗೆ ಹೆಂಗೋ ನನಗೂ ಹಂಗೆ. ಸೊ ಎಲ್ಲಿ ಏನು ಸಿಗಲ್ಲ, ಏನು ಬೇಕೋ ಅದು ಎಲ್ಲಿ ಸಿಗುತ್ತೆ ಅಂತಂದರೆ ಯೂಟ್ಯೂಬಲ್ಲಿ ಸಿಗುತ್ತೆ. ಹಾಗಾಗಿ ಒಂದ್ಸರಿ ಕಟ್ಟಿಂಗ್ ಸಾರು ನೋಡ್ಕೊಂಡ್ಬಿಟ್ಟೆ, ಅದಕ್ಕೆಲ್ಲ ಏನೇನು ಬೇಕು ಅದೆಲ್ಲ ರೆಡಿ ಮಾಡಿಕೊಂಡು ಮತ್ತೆ ಇವಾಗ ಮಸಾಲೆ ಎಲ್ಲ ಹಾಕೊಂಡು ಫಸ್ಟ್ ಪಲ್ಯ ಮಾಡಿ ಆಮೇಲೆ ಸಾರು ಮಾಡ್ತಾಯಿದ್ದೀನಿ. ಸಾರು ಒಂದೇ ನೋಡ್ಕೊಂಡಿರೋದು, ಮಸಾಲೆ ಇದೇನು ಪಲ್ಯ ನಂದೇ ಓನು. ಒಂದು ಕಡೆ ವಿಷಲ್ ಹಾಕೋದಕ್ಕೆ ಇಟ್ಟು ಇವಾಗ ಇನ್ನೊಂದು ಕಡೆ ಏನು ಮಾಡ್ಕೊತಾ ಇದ್ದೀನಿ ಅಂತಂದರೆ ಸಾಂಬಾರಿಗೆ ಫಸ್ಟು ಹುರ್ಕೊಂತೀವಲ್ಲ ಸ್ವಲ್ಪ ಎಣ್ಣೆ ಹಾಕಿ, ಅದಕ್ಕೆ ಏನೇನು ಬೇಕು ಅದನ್ನೆಲ್ಲ ಜೋಡಿಸ್ಕೊಂಡು ಪ್ರಿಪ್ರೇಷನ್ ಕೂಡ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ ಮತ್ತು ಮೆಣಸು ಇದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹುರ್ಕೊಂಡು ಆಮೇಲೆ ಮಸಾಲೆ ಮಾಡಿಟ್ಕೊಂಡ್ಬಿಟ್ರೆ ಕಟ್ಟಿನ ಸಾರು ಫ್ಲೇವರ್ ಘಮ ಘಮ ಅನ್ನತ್ತೆ. ಪೂರ್ತಿ ಇದಾಗಿದ ತಕ್ಷಣ ಸೀದಾ ಗ್ಯಾಸ್ನ ಕೆಳ ಇಟ್ಕೊತಾ ಇದ್ದೀನಿ, ಯಾಕೆಂದರೆ ಹೋಳಿಗೆ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತೇಳಿ. ಅದಕ್ಕಿಂತ ಇನ್ನೊಂದು ಸೈಡಲ್ಲಿ ಸಾಂಬಾರ್ಗೆ ಒಗ್ಗರಣೆ ಕೊಟ್ಟು ಅದು ಕುದಿಯೋ ಒಂದು ಟೈಮಿಂಗ್ಸಲ್ಲಿ ನಾನು ಹೋಳಿಗೆ ಮಾಡ್ಕೊಂಬಿಡ್ತೀನಿ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಪದೇ ಪದೇ ಎದ್ದೇಳೋಕ್ಕಾಗಲ್ಲ ಫ್ರೆಂಡ್ಸ್, ಕಾಲು ಸಖತ್ತು ಪೇನ್ಸ್ ಬಂದ್ಬಿಡುತ್ತೆ. ಅದಕ್ಕೆ ಇನ್ನೂ ಒಲೆ ಹಚ್ಚೋದಕ್ಕಿಂತ ಮುಂಚೆನೇ ನೀರು ಸಮೇತ ಇಟ್ಕೊತಾ ಇದ್ದೀನಿ. ಅಂದರೆ ಒಗ್ಗರಣೆ ಹಾಕಿ ಸಾಂಬಾರಿಗೆ ಟೋಟಲಾಗಿ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಒಂದೇ ಹತ್ರ ಇಟ್ಕೊಂಡು ಆಮೇಲೆ ಕೂತ್ಕೊಂಡು ಆರಾಮಾಗಿ ಒಗ್ಗರಣೆ ಹಾಕಿ ನಾನು ಹೋಳಿಗೆಗಳು ಸ್ಟಾರ್ಟ್ ಮಾಡ್ಕೋಬೋದು ಅಂತ. ಪ್ರೆಸೆಂಟ್ ನಮ್ಮ ಮಿಂಚು ಮಲ್ಕೊಂಡಿದ್ದಾಳೆ, ಹಾಗಾಗಿ ಇದೆಲ್ಲ ಮಾಡ್ಕೊಳ್ಳೋದಾಗ ಆಗ್ತಾ ಇದೆ. ಹಾಗೆ ಇನ್ನೂ ಒಂದು ಕಾಮಿಡಿ ಏನಂತಂದರೆ, ಇವತ್ತೇ ಫಸ್ಟ್ ಟೈಮ್ ನಾನು ಹೋಳಿಗೆ ಮಾಡ್ತಿರೋದು. ಹೋಳಿಗೆ ಮಾಡೋದಕ್ಕೆ ನಾನು ಧೈರ್ಯ ಮಾಡಿದ್ದು ಕೂಡ ನಾನು ಇವಾಗ ಏನು ನನ್ನ ಮುಂದೆ ಕಾಣಿಸ್ತಾ ಇದೆ ರೋಟಿ ಮೇಕರ್, ಇದರಲ್ಲಿ ಹೋಳಿಗೆಗಳು ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು.
ಹಾಗಾಗಿ ಪರ್ಚೇಸ್ ಮಾಡಿ ಸ್ವಲ್ಪ ದಿನ, ತುಂಬ ದಿನಗಳೇ ಆಯಿತು, ಬಟ್ ಏನು ಟ್ರೈ ಮಾಡೋದಕ್ಕೆ ಆಗ್ತಾ ಇಲ್ಲ. ಚಪಾತಿ ಮಾಡಿದ್ರೆ ದಪ್ಪ ಅನ್ಸುತ್ತೆ ಅನ್ನೋ ಕಾರಣಕ್ಕೆ ಚಪಾತಿಗಳು ಇದ್ರಲ್ಲಿ ಮಾಡ್ತಾ ಇಲ್ಲ. ಬಿಟ್ಟರೆ ರೊಟ್ಟಿ ಮತ್ತು ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಟೈಮ್ ಅದನ್ನು ಲೈವಾಗಿ ತೋರಿಸ್ತೀನಿ. ಬಟ್ ಇವತ್ತು ಹೋಳಿಗೆಗಳನ್ನ ಟ್ರೈ ಮಾಡ್ತಾ ಇದ್ದೀನಿ. ಹೇಳಬೇಕು ಅಂತಂದರೆ ತುಂಬಾ ಬೆಟರ್ ಫ್ರೆಂಡ್ಸ್ ಆ್ಯಕ್ಚುಲಿ. ಬಟ್ ಅದು ಸ್ವಲ್ಪ ದಪ್ಪ ಇತ್ತು, ಅದೇ ಭಯಂಕರ ಕಾಮಿಡಿ.
ಫ್ರೆಂಡ್ಸ್, ಇನ್ನು ಹೋಳಿಗೆ ಮಾಡ್ತಾ ಮಾಡ್ತಾ ಕೆಲವೊಂದಷ್ಟು ವಿಚಾರಗಳ ಜೊತೆ ಶೇರ್ ಮಾಡ್ಕೊತೀನಿ. ಏನಪ್ಪ ಅಂತಂದರೆ, ಲಾಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ ನಮ್ಮ ಒಂದು ಪರಿಸ್ಥಿತಿ ಬಗ್ಗೆ, ಇವಾಗ ಸಿಚುವೇಶನ್ ಹೆಂಗಿದೆ ಆ್ಯಂಡ್ ನಾವು ಯಾವ ಥರ ಇದ್ದೀವಿ ಆ್ಯಂಡ್ ಏನು ಸರ್ಪ್ರೈಸ್ ಅಂತ ಹೇಳಿ ತುಂಬ ಜನರು ಕಮೆಂಟ್ಸ್ ಮಾಡಿದ್ರಿ. ನಿಮ್ಮ ಕಮೆಂಟ್ಸ್ಗಳಿಗಂತೂ ನನ್ನದೊಂದು ದೊಡ್ಡ ಧನ್ಯವಾದಗಳು. ಯಾಕೆಂದರೆ ಅಷ್ಟು ಟೈಮ್ ತೊಗೊಂಡು ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇದ್ದೀರಿ. ಇನ್ನು ನಾನೇ ಹೇಳಬೇಕು ಅಂದರೆ ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಆಗ್ತಿಲ್ಲ. ಆ್ಯಂಡ್ ಸರ್ಪ್ರೈಸ್ ಅಂತ ಹೇಳಿದ್ದೆ, ಅದೇನಪ್ಪ ಸರ್ಪ್ರೈಸ್ ಅಂತಂದರೆ ಚಿಕ್ಕದಾಗಿ ಹೇಳ್ಬಿಡ್ತೀನಿ.
ಚಿಕ್ಕದಾಗಿ
ಮನೇಲಿ ತುಂಬ ಸ್ವಲ್ಪ ಕ್ರಿಟಿಕಲ್ ಕಂಡೀಷನ್ಸ್ ಆಗ್ತಾ ಇತ್ತು, ಹಾಗೆ ನನಗೆ ಮ್ಯಾನೇಜ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು ಫ್ರೆಂಡ್ಸ್.
ನನ್
ಎರಡು ಕಡೆ ಮಾಡ್ಕೊಳ್ಳುವಂಥದ್ದು ಕೆಲಸಗಳು, ಹಾಗೆ ಮತ್ತೆ ಇನ್ನೊಂದು ಏನಂತಂದರೆ ಮಕ್ಕಳು ವಿಚಾರದಲ್ಲಿ, ಆರೋಗ್ಯ ವಿಚಾರದಲ್ಲಿ, ಮತ್ತು ಇವಾಗ ದುಡಿಮೆ ಅನ್ನೋದು ಬರಲೇಬೇಕು, ಇಲ್ಲ ಅಂದರೆ ಜೀವನ ತುಂಬಾ ಕಷ್ಟ ಆಗುತ್ತೆ. ಅಟ್ಲೀಸ್ಟ್ ಇವಾಗ ನಡೀತಾ ಇದೆ, ಆವಾಗ ನಿಂತು ಬಿಡುತ್ತೆ. ಸೊ ಹಾಗಾಗಿ ಜಯಂತ್ ಮತ್ತು ನನಗೂ ಕಂಪ್ಯಾರಿಸನ್ ಮಾಡಿಕೊಂಡು ಇಬ್ಬರು ನೀಟಾಗಿ ಯೋಚನೆ ಮಾಡಿಕೊಂಡು ಎಲ್ಲಿ ರಾಂಗ್ ಆಗ್ತಾ ಇದೆ, ನಾವೇನು ಮಾಡ್ತಾ ಇದ್ದೀವಿ, ಯಾವ್ದು ಸರಿ ಯಾವ ತಪ್ಪು ಅಂತ ಹೇಳಿ ತುಂಬ ಚೆನ್ನಾಗಿ ಡಿಸೈಡ್ ಮಾಡಿಕೊಂಡು ನಾವಿಬ್ಬರು ಡಿಸಿಷನ್ಸ್ನ ತಗೊಂಡ್ವಿ. ಏನಪ್ಪ ಅಂತಂದರೆ ಜಯಂತ್ ಅವರು ಕೆಲಸ ಬಿಟ್ಟರು. ಸೊ ಅಲ್ಲಿ ಬರ್ತಿರೋಂಥ ಸಂಬಳಕ್ಕೂ ಅವ್ರು ಮಾಡ್ತಾ ಇರೋಂಥ ಟಾರ್ಚರ್ ಮತ್ತು ಮೆಂಟಲಿ ಸ್ಟ್ರೆಸ್ ಆಗಿರ್ಬೋದು, ಟೈಮಿಂಗ್ಸ್ ಆಗಿರ್ಬೋದು, ತುಂಬಾ ಡಿಫ್ರೆನ್ಸ್ ಇತ್ತು. ಯೋಚನೆ ಮಾಡಿದ್ವಿ, ಈ ಥರ ಮಾಡ್ತಿರೋ ಸರಿನಾ ನಾವು ಅಂತ ಹೇಳಿ. ಸೊ ರಾಂಗ್ ಅನ್ನಿಸ್ತು ನನಗಂತೂ, ತುಂಬ ರಾಂಗ್ ಅಂತ ಅನ್ನಿಸ್ತಿತ್ತು ಮುಂಚೆಯಿಂದನೂ ಹೇಳ್ತಿದ್ದೆ. ಬಟ್ ಜಯಂತ್ಗೆ ಇವಾಗ ಇವಾಗ ಅದು ರಿಯಲೈಸ್ ಆಗ್ತಾ ಇತ್ತು. ಸೊ ಟೈಮ್ ನಾನು ಎಲ್ಲ ಆಗ್ತಾ ಇದ್ದೀನಿ, ಅದಕ್ಕೆ ತಕ್ಕಂತೆ ಪ್ರತಿಫಲ ಏನು ಬರ್ತಾ ಇದೆ ಅಂತ ಹೇಳಿ. ಸೊ ಹಾಗಾಗಿ ನಾವು ಡಿಸೈಡ್ ಮಾಡ್ಕೊಂಡಿದ್ದೇನು ಅಂತಂದರೆ ಅವ್ರ ಕೆಲಸ ಬಿಡಬೇಕು ಅಂತ ಹೇಳಿ. ಮತ್ತೆ ಇನ್ನೇನು ಮಾಡ್ತಾರೆ ದಿವ್ಯಾ ಅಂತ ಕೇಳ್ಬೋದು ನೀವು.
ಈ ಪರಿಸ್ಥಿತಿಲಿ
ಪರಿಸ್ಥಿತಿಲಿ ಇರುವಂಥ ಕೆಲಸನೂ ಬಿಟ್ಟು ಹೇಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಹೇಳಿ ಬರ್ಬೋದು. ನಿಮಗೆ ತುಂಬ ಡೌಟ್ಸ್ಗಳು ಬರ್ಬೋದು ಫೈನಾನ್ಷಿಯಲಿ. ಸೊ ಅದಕ್ಕೆಲ್ಲ ಚಿಕ್ಕದಾಗಿ ಆನ್ಸರ್ ಮಾಡಬೇಕು ಅಂತಂದರೆ ಆನ್ಸರ್ ಇದೆ ಫ್ರೆಂಡ್ಸ್. ನಾನು ಅಂದರೆ ಬಿಫೋರ್ ನಮ್ಮ ಲೈಫಲ್ಲಿ ನಡೆದಂಥ ಘಟನೆಗಳು, ಹೊಡೆತ ತಿಂದಿರುವಂಥ ಪಾಠಗಳಿಂದ ಏನಾದರೂ ಯೋಚನೆ ಮಾಡಬೇಕು ಅಂತಂದರೆ ತುಂಬ ಡೀಪಾಗಿ ಯೋಚನೆ ಮಾಡ್ತೀನಿ. ಎರಡೂ ಕೈಯಲ್ಲೂ ಸರಿ ಯಾವುದು ತಪ್ಪು ಯಾವುದು ಅಂತೇಳಿ ಯೋಚನೆ ಮಾಡ್ತೀನಿ. ಇದು ಅಂತ ಅಲ್ಲ, ಯಾವುದೇ ಆಗಿರಲಿ, ಚಿಕ್ಕದಾಗಿರಲಿ, ನಾನು ಫಸ್ಟ್ ಯೋಚನೆ ಮಾಡೋದೇ ಸರಿ ಯಾವುದು ತಪ್ಪು ಯಾವುದು, ಇದನ್ನು ಮಾಡಿದ್ರೆ ನನಗೆ ಏನು ಸಿಗುತ್ತೆ, ಇದನ್ನು ಕಳ್ಕೊಂಡ್ರೆ ನಾನು ಏನು ಕಳ್ಕೊತೀನಿ ಅಂತ. ಸೊ ಆ ಥರ ಡಿಸೈಡ್ ಮಾಡಿ ಮಾಡಿದ್ದೇನಪ್ಪ ಅಂತಂದರೆ ಬಿಡೋದು ಒಳ್ಳೇದು ಅಂತಲೇ ಅನಿಸಿದ್ದು.
ಕೆಲ್ಸ
ಸೊ ಹಾಗಾಗಿ ಕೆಲಸ ಬಿಡಿಸಿ ಮನೇಲಿ ಇರು ಅಂತ ಹೇಳಿದ್ದೀನಿ ಅಂತ ಅನ್ಕೋಬೇಡಿ.
ಮನೇಲಿ
ಪ್ರಮೋಷನ್ಸ್ ಎಲ್ಲ ಜಯಂತ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ, ಅವ್ರು ಮಾಡ್ಕೊಂಡು ಹೋಗ್ಲಿ ಅಂತೇಳಿ. ಯಾಕಂದರೆ ಪ್ರತಿ ಸರಿ ಆ ಅಮೌಂಟ್ ಅನ್ನೋದು, ಒನ್ ಸೈಡ್ ಅಮೌಂಟ್ ಅನ್ನೋದು ಬಂದಾಗ ಎಲ್ಲೋ ನನ್ನ ಗಂಡಂಗೆ ಅನ್ನಿಸ್ಬಾರ್ದು, ನನ್ನ ಹೆಂಡ್ತಿನೇ ಸ್ವಲ್ಪ ಜಾಸ್ತಿ ಪೇಮೆಂಟ್ ತಗೊತಾ ಇದ್ದಾಳೆ ಅಂತ ಹೇಳಿ.
ಸೊ ಮತ್ತು ಪೇಮೆಂಟ್ ಎಷ್ಟು ಅಂತೆಲ್ಲ ಕೇಳಬೇಡಿ, ಅದೆಲ್ಲ ಪರ್ಸ್ನಲ್ ಇರುತ್ತೆ. ಒಟ್ಟಿನಲ್ಲಿ ಮನೆ ನಡಿಬೇಕು ಫ್ರೆಂಡ್ಸ್. ಮನೆ ನಡೆದು ಅದನ್ನು ಒಂದು ಅಷ್ಟೋ ಇಷ್ಟೋ ಉಳಿಸ್ಕೊಳ್ಳೋ ಅಷ್ಟು ಬರ್ತಾ ಇದೆ ನನಗೆ. ಅದಕ್ಕೆ ಅವ್ರಿಗೆ ಅನ್ನಿಸ್ಬಾರ್ದು, ಆ ಒಂದು ಫೀಲ್ ಇರಬಾರ್ದು ಅಂತ ಹೇಳಿ ಒಂದು ಕೆಲಸ ನೀನು ಮಾಡು, ಆವಾಗ ನಿನಗೂ ಕೂಡ ಎಕ್ಸ್ಟ್ರಾ ಸೇವಿಂಗ್ಸ್ ಅನ್ನೋದಾಗುತ್ತೆ, ಎಕ್ಸ್ಟ್ರಾ ಅಮೌಂಟ್ ಅನ್ನೋದಾಗುತ್ತೆ. Then ನನಗೂ ನಿನಗೂ ಯಾವುದೇ ರೀತಿಯಾಗಿ ಏನಿರೋದಿಲ್ಲ, ಅಟ್ಲೀಸ್ಟ್ ನೀನು ಕೂಡ ನೆಮ್ಮದಿಯಾಗಿರ್ತೀಯ, ಮನೇಲಿ ಫುಲ್ ಪೀಸ್ಫುಲ್ ಆಗಿರುತ್ತೆ ಅಂತೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಇವಾಗ ಅದು ಬಿಟ್ಟಿದ್ರಿಂದ ಲಾಭನ ನಷ್ಟನ ಅಂತ ನೀವು ನನ್ನ ಕೇಳೋದಾಯ್ತು ಅಂತಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ನಮಗೆ ಲಾಭ ಇದೆ. ಯಾಕಂದರೆ ಟೈಮಿಗೆ ಟೈಮ್ ಟೈಮ್ ಸೇವ್ ಆಗುತ್ತೆ. ಅದೇ ಟೈಮಲ್ಲಿ ನಾವು ಬೇರೆ ಏನಾದರೂ ಕೆಲಸ ಮಾಡ್ಬೋದು. ಸುಮ್ಮನೆ ಎಲ್ಲೋ ಏನೂ ಬರದೇ ಇರೋಂಥ ಜಾಗದಲ್ಲಿ ಅತಿಯಾದ ಟೈಮ್, ಅತಿಯಾದ ಸ್ಟ್ರೆಸ್ಸನ್ನು ನಾವು ಟೈಮ್ ವೇಸ್ಟ್ ಮಾಡಿ ಸ್ಟ್ರೆಸ್ಸನ್ನು ತಗೊಂಡು ಬಾಡಿ ಕೂಡ ಹಾಳು ಮಾಡ್ಕೊತಾ ಇದ್ದೀವಿ. ಹಂಗೆ ಅನ್ನಿಸ್ತಾ ಇತ್ತು ಫ್ರೆಂಡ್ಸ್, ಹಾಗಾಗಿ ಬಿಡಿಸಿದ್ದು. ಮತ್ತು ಇನ್ನೇನು ಮಾಡ್ತಾರೆ ಅಂತಂದರೆ ಪ್ರಮೋಷನ್ಸ್ ಮಾಡ್ತಾರೆ. ಹಾಗೆ ನಿಮಗೆ ಇನ್ನೊಂದು ಸರ್ಪ್ರೈಸ್ ಏನಂತಂದರೆ, ನೀವೆಲ್ಲ ಹೇಳ್ತಿದ್ರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀವ್ಯಾ, ನಿಮ್ಮದು ಫ್ಯಾಮಿಲಿ ಹೆಂಗಿದೆ, ಏನು ಸಿಚುವೇಶನ್ ಎಲ್ಲ ಗೊತ್ತು, ಅಟ್ಲೀಸ್ಟ್ ನಿಮಗೆ ಫ್ಯಾಮಿಲಿಗೆ ಇಷ್ಟೆಲ್ಲ ಮೀನ್ಸ್ ಮಾಡ್ತಾ ಇದ್ದೀರಿ, ಒಂದು ಬಿಸ್ನೆಸ್ ಅಂತ ಇರಬೇಕು, ಆವಾಗಲೇ ನೀವು ಗ್ರೋತ್ ಆಗೋದು, ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ರಿ. ಸೊ ಬಿಸ್ನೆಸ್ಗೆ ಕೈ ಹಾಕಿ ಅದನ್ನು ಸುಟ್ಕೊಂಡು ಅದರಿಂದ ಸಫರ್ ಆಗಿ ಅದರಿಂದ ಹೊರಗೆ ಬರೋಕ್ಕಾಗದೆ ಒದ್ದಾಡಿರುವಂಥ ಅನುಭವನೂ ಕೂಡ ಇದೆ. ಶಾಪ್ ಮಾಡಿರುವಂಥ ವಿಚಾರದಲ್ಲಿ ನಾವು ಫೇಲ್ ಆಗಿದ್ವಿ. ಅದರಿಂದನೇ ಇಷ್ಟು ಇವತ್ತಿಗೂ ಕೂಡ ನಾವು ತುಂಬ ವಿಚಾರದಲ್ಲಿ ಸಫರ್ ಆಗ್ತಾ ಇದ್ದೀವಿ. ಬಟ್ ಮತ್ತೆ ಇನ್ನೊಂದ್ಸರಿ ಬಿಸ್ನೆಸ್ ಅಂತಂದರೆ ಅದು ಒಪ್ಕೊಳ್ಳೋಕೆ ಆಗದೆ ಇರೋವಂಥ ಮಾತು, ತುಂಬ ಭಯ ಪಡ್ತಾ ಇದ್ವಿ. ಬಟ್ ಈಗ ನನಗೆ ಮನಸ್ಸು ಬಂದಿದೆ, ಅದು ಐದು ಸರಿ ಅಲ್ಲ ಹತ್ತು ಸರಿ ಯೋಚನೆ ಮಾಡಿ ನಾನಾ ರೀತಿಯಲ್ಲಿ ಲಾಭ ನಷ್ಟ ಪ್ರತಿಯೊಂದನ್ನು ಕೂಡ ಯೋಚನೆ ಮಾಡಿ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ಅದೇನೋ ಹೋಪ್ಸ್ ಫ್ರೆಂಡ್ಸ್, ನಾನು ಸ್ವಲ್ಪ ಡೀಪಾಗಿ ಯೋಚನೆ ಮಾಡಿ ತೊಗೊಂಡಿದ್ದೀನಿ ಡಿಸೈಡ್ ಅಂತಂದರೆ ಅದು ಸರಿಗಿರುತ್ತೆ ಅಂತೇಳಿ ನಾನು ಬಿಲೀವ್ ಮಾಡ್ತೀನಿ. ಹಾಗೆ ಅದನ್ನು ಇಷ್ಟಪಟ್ಟು ಮಾಡಿದ್ರೂ ಕೂಡ ನನಗೆ ಅದ್ರ ಪ್ರತಿಫಲ ಅಷ್ಟೇ ಚೆನ್ನಾಗಿರುತ್ತೆ. ಅದನ್ನು ಬಿಲೀವ್ ಮಾಡಿ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಅತಿಯಾದಂಥ ದುಡ್ಡು ಹಾಕಿ ಮಾಡುವಂಥದ್ದಲ್ಲ, ಆಮೇಲೆ ಓವರ್ ಸ್ಟ್ರೆಸ್ ತೊಗೊಂಡು ಮಾಡುವಂಥದ್ದಲ್ಲ, ಮತ್ತು ನಮಗೇನು ರಿಸ್ಕ್ ಆಗದೇ ಇರೋವಂಥದ್ದು ಏನಿದೆ ಅಂತ ಹೇಳಿ ಹುಡುಕಿದಾಗ ಗೊತ್ತಾಗಿರುವಂಥದ್ದು. ಸೊ ಹಾಗಾಗಿ ಅದ್ರ ಬಗ್ಗೆ ನೆಕ್ಸ್ಟ್ ನಾನು ಶೇರ್ ಮಾಡ್ಕೊತೀನಿ. ಇವಾಗ ಇನ್ ಡೇಟಲ್ ಇನ್ ಡೀಟೇಲಾಗಿ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಒಟ್ಟಿನಲ್ಲಿ ನೀವು ಹೇಳ್ದಂಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಪ್ರಕಾರನೇ ಏನೋ ಒಂದು ಮಾಡಬೇಕು ಅಂತ ಡಿಸೈಡ್ ಅಂತೂ ಆಗಿದ್ದೀವಿ. ಇನ್ನಷ್ಟು ಒಳ್ಳೆ ಒಳ್ಳೆ ವಿಚಾರಗಳದ್ರ ಬಗ್ಗೆ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಶೇರ್ ಮಾಡ್ಕೊತಾ ಹೋಗ್ತೀನಿ. ಬಟ್ ಸದ್ಯಕ್ಕಂತೂ ಇಷ್ಟೇ. ಚಿಟ್ಟಿ ರೆಸ್ಟ್ ಮಾಡ್ತಾ ಇದ್ದಾನೆ ಮನೇಲಿ, ಆ್ಯಂಡ್ ನಾನು ಜಯಂತ್ ಅವನಿಗೆ ಟೈಮ್ ಕೊಡ್ತಾ ಇದ್ದೀವಿ. ಅದ್ರ ನಡುವೆ ನನ್ನ ಕೆಲಸಗಳನ್ನ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಂದು ಹೊರಗಡೆ ಹೋಗುವಂಥ ಕೆಲಸಗಳೇನಿರುತ್ತೆ ಅದನ್ನು ಜಯಂತ್ ಅವರೆಲ್ಲ ಮುಗಿಸ್ಕೊಡ್ತಾ ಇದ್ದಾರೆ ನನಗೆ. ಆ್ಯಂಡ್ ಈಗಲೂ ಅಷ್ಟೇ ಹೋಳಿಗೆ ಮಾಡ್ತಾ ಇದ್ದರೆ ನಮ್ಮ ಮಿಂಚಕ್ಕ ತುಂಬ ಹಠ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು, ಬಾ ನನಗೆ ಫೀಡಿಂಗ್ ಮಾಡಿಸಿ ಮಲಗಿಸು ಅಂತೇಳಿ. ಇತ್ತೀಚೆಗೆ ಸನ್ನೆ ಎಲ್ಲ ಮಾಡಿ ಕರೀತಾಳೆ ಫ್ರೆಂಡ್ಸ್ ಅವಳು, ಹಾಲು ಕುಡಿಸಿ ಮಲಗಿಸ್ ಬಾ ಅಂತೇಳಿ. ಸೊ ಅವಳು ಕಾಟಕ್ಕೆ ನಾನು ಎದ್ದು ಹೊರಟಿದ್ದೆ. ಬಟ್ ಜಯಂತ್ ನಾನು ಮಾಡ್ತೀನಿ ಹೋಗು, ನೀನು ಮಾಡಲಿಲ್ಲ ಅಂತಂದ್ರು ಅಂತ ಹೇಳಿ ಫಸ್ಟ್ ಎವರ್ ಟ್ರೈ ಮಾಡ್ತಿದ್ದಾರೆ. ನೋಡಿ ನಾನು ಹೆಂಗೆ ಮಾಡ್ತೀನಿ ಅಂತ ಹೇಳಿ. ಸೊ ಅವ್ರು ಯಾವ ಥರ ಮಾಡ್ತಾರೆ ಅಂತ ಹೇಳಿ ಶೂಟ್ ಮಾಡ್ತಿದ್ದೀನಿ. ಕೊನೆಗೂ ರೋಟಿ ಮೇಕರ್ನ ಯೂಸ್ ಮಾಡ್ಕೊಂಡು ಭಯಂಕರ ಹೋಳಿಗೆ ಅಂತೂ ಮಾಡಿದ್ರು ಫ್ರೆಂಡ್ಸ್. ಅಪ್ಪ ನೀನೆಲ್ಲ ಎಷ್ಟು ಎಲ್ಲರೂ ಮಾಡ್ತಾರೆ ಬಿಡು, ರೋಟಿ ಮೇಕರ್ ಇದೆ ಅಂತ ಹೇಳಿ ರೇಗಿಸ್ತಿದ್ದೆ ನಾನು. ಮಿಂಚು ಮಲ್ಕೊಂಡಿದ್ದೆ ತಡ, ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ದೇವರಿಗೆ ಎಡೆ ಹಾಕಿ, ಅದರಲ್ಲೂ ನನಗೆ ಎಡೆ ಹಾಕಕ್ಕೆ ಬರ್ತಿರ್ಲಿಲ್ಲ, ಅಮ್ಮನ್ನ ಕೇಳಿ ಕೇಳಿ ಅದನ್ನು ನೀಟಾಗಿ ಮಾಡಿಕೊಂಡು ಜಯಂತ್ನ ಕಳಿಸಿ ಇವಾಗ ಜಸ್ಟ್ ಕೂತಿದ್ದೀನಿ. ದೇವ್ರಿಗೊಂದು ಅಜ್ಜಮ್ಮಂಗೂ ಕೂಡ ಎಡೆ ಹಾಕಿ ದೇವ್ರನ್ನ ಕಳಿಸಿ ಕೂತಿದ್ದೀನಿ. ಆ್ಯಂಡ್ ಏನಂತಂದರೆ ಅರ್ಜೆಂಟು ಒಂದು ಪ್ರಮೋಷನ್ ಬಂದ್ಬಿಡ್ತು ಫ್ರೆಂಡ್ಸ್. ನನಗೆ
ಎಷ್ಟು ಬ್ಯುಸಿ ಇದ್ದೀನಿ, ಎಷ್ಟು ಕೆಲಸಗಳು ಕಂಟಿನ್ಯೂಸ್ ಆಗ್ತಾನೆ ಇದೆ. ಇವತ್ತು ಇಡೀ ದಿನ ಮಧ್ಯಾಹ್ನದವರೆಗೂ ಮನೆ ಕ್ಲೀನಿಂಗು, ಫ್ರೆಶ್ ಅಪ್ ಆಗಿ ಮಧ್ಯಾಹ್ನದ ಮೇಲೆ ಹೋಳಿಗೆ, ಅಡುಗೆ, ದೇವರಿಗೆ ಅದೆಲ್ಲ ಅಂದ್ಕೊಂಡ್ರು ಸಂಜೆ ಆರು ಗಂಟೆಗೆ ಒಂದು ಪ್ರಮೋಷನ್ ಬಂದುಬಿಡ್ತು ಸಡನ್ಲಿ. ಕೆಲವೊಂದಕ್ಕೆ ನಾನೇ ಹೋಗಬೇಕಾಗತ್ತೆ, ಯಾಕಂದರೆ ಸೆಟ್ ಆಗಲ್ಲ. ಇನ್ನು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರಿಗೆ ಕೆಲವೊಂದಷ್ಟು ಐಡಿಯಾಸ್ ಕೂಡ ಇರಲ್ಲ. ಸೊ ಹಾಗಾಗಿ ನಾನೇ ಹೋಗಿ ಆಲ್ಮೋಸ್ಟ್ ಒಂದು ತ್ರೀ ಅವರ್ಸ್ ಹೊರಗಡೆ ಇದ್ದೆ. ಹಾಗೆ ಮತ್ತು ಮನೆ ಪೂರ್ತಿ ಕಚಾಟಿ ಇತ್ತು. ನನ್ನ ಮಿಂಚು ಮಲ್ಕೊಂಡಿದ್ಲಂತೆ, ಇನ್ನೊಂದು ರೌಂಡ್ ಮಲಗಿಸ್ಬಿಟ್ಟಿದ್ದಾರೆ ಜಯಂತ್ ಅವಳು ಕೊಡೋ ಕಾಟಕ್ಕೆ. ಮತ್ತು ಮನೆಗೆ ವಾಪಸ್ ಬರೋ ಹೊತ್ತಿಗೆ ಎಷ್ಟು ಒಂದು ಎಂಟೂವರೆ ಆಗಿತ್ತು. ಬಟ್ ಏನಂತಂದರೆ ಮಳೆ, ಫುಲ್ ಮಳೆ, ಫುಲ್ ನೆನ್ಕೊಂಬಂದಿದೆ, ಕೂದಲೆಲ್ಲ ನೆಂದಿದೆ, ನೀವು ನೋಡ್ತಿದ್ದೀರಲ್ಲ. ಬಂದ ತಕ್ಷಣ ಒರೆಸ್ಕೊಂಡು ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಇವಾಗ ಕೂತಿದ್ದೀನಿ. ಸಖತ್ ಮಳೆ ಇತ್ತು ಫ್ರೆಂಡ್ಸ್, ಆದರೂ ಕೂಡ ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಬಂದೆ.
ಬರೋ ಹೊತ್ತಿಗೆ ಮಕ್ಕಳೆಲ್ಲ ಕಾಯ್ತಾ ಇದ್ರು ನನಗೆ. ಸೊ ಅವ್ರ ಜೊತೆ ಸ್ವಲ್ಪ ಹೊತ್ತು ಆಟಾಡಿದೆ. ಜಯಂತ್ ಆ್ಯಂಡ್ ಮಕ್ಕಳಿಗೆಲ್ಲ ಊಟ ಮಾಡಿಸಿದ್ರು. ಸೊ ಊಟ ಮಾಡಿಸಿ ಮನೆಯೆಲ್ಲ ಕ್ಲೀನ್ ಮಾಡ್ತೀನಿ ಅಂದಿದ್ದಕ್ಕೆ ಏನು ಬೇಡ, ಫುಲ್ ಥಂಡಿ ಇದೆ, ನೆನ್ಕೊಂಡು ಬೇರೆ ಬಂದಿದೆಯಾ, ಬೆಳಗ್ಗೆ ಮಾಡ್ಕೋಬೋದು ಅಂತೇಳಿ ಊಟಕ್ಕೆ ಇಟ್ಕೊಟ್ಟಿದ್ದಾರೆ. ಮಿಂಚು ಸ್ವಲ್ಪ ಕೈ ಬಿಡಲಿಲ್ಲ ಅನ್ನೋ ಕಾರಣಕ್ಕೆ ನಾನು ಚಿಟಿ ಕುತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ದಿನನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.